ದಾಂಡೇಲಿ, ಹಳಿಯಾಳ ಮತ್ತು ಜೊಯ್ಡದ ಜನತೆಗೆ ಅತ್ಯಂತ ಸಂತಸದ ಸುದ್ದಿ. ನಮ್ಮ ನಿಮ್ಮೆಲ್ಲರ ಮನೆಗೆ ಉತ್ಕೃಷ್ಟ ಗುಣಮಟ್ಟದ, ಕೈಗೆಟಕುವ ದರದಲ್ಲಿ ಕನಸಿನ ಗೃಹೋಪಯೋಗಿ ವಸ್ತುಗಳು ಬೇಕೇ? ಹಾಗಾದರೆ ಇನ್ಯಾಕೆ ಟೆನ್ಷನ್? ಇನ್ನು ಕೆಲವೇ ಕೆಲವು ದಿನಗಳೊಳಗೆ ದಾಂಡೇಲಿ ನಗರದ ಜೆಎನ್ ರಸ್ತೆಯಲ್ಲಿರುವ ಹಿರೇಮಠ್ ಬಿಲ್ಡಿಂಗ್ನಲ್ಲಿ ರಾಜ್ಯದಲ್ಲೇ ಗಮನ ಸೆಳೆದ ಗೃಹೋಪಯೋಗಿ ವಸ್ತುಗಳ ಮಾರಾಟ ಮಳಿಗೆ ಬ್ರೌನ್ ವುಡ್ ಶೋರೂಮ್ ಸೇವೆಯನ್ನು ಆರಂಭಿಸಲಿದೆ. ನಮಗಿಷ್ಟದ ರೀತಿಯಲ್ಲಿ, ನಮ್ಮ ಆರ್ಥಿಕ ಪರಿಸ್ಥಿತಿಗೆ ಅನುಗುಣವಾಗಿ, ನಮ್ಮ ಮನೆಯ ವ್ಯವಸ್ಥೆಗೆ ಸರಿಯಾಗಿ ಅಂದ ಚಂದದ ಮರದ ಪೀಠೋಪಕರಣಗಳ ಜೊತೆಗೆ ಎಲೆಕ್ಟ್ರಾನಿಕ್ಸ್ ಹಾಗೂ ಇನ್ನಿತರ ಗೃಹೋಪಯೋಗಿ ವಸ್ತುಗಳ ಅಪೂರ್ವ ಭಂಡಾರವೇ ಈ ನಿಮ್ಮ ಬ್ರೌನ್ ವುಡ್ ಶೋರೂಮ್. ನಮ್ಮನೆ ಸಣ್ಣದಿದೆ, ನಮ್ಮನೆ ದೊಡ್ಡದಿದೆ, ನಮ್ಮ ಮನೆಗೆ ತಕ್ಕುದಾಗಿ ಫರ್ನಿಚರ್ ಬೇಕು ಎಂದಾದರೆ ಅದಕ್ಕೂ ಇಲ್ಲಿ ಅವಕಾಶವಿದೆ. ನಿಮ್ಮ ನಿಮ್ಮ ಮನೆಗೆ ಬಂದು ಮನೆಯ ವ್ಯವಸ್ಥೆಗೆ ಹೊಂದಿಕೊಂಡು ಅಳತೆ ಮಾಡಿ ಕಾಲಮಿತಿಯೊಳಗಡೆ ಫರ್ನಿಚರ್ಸ್ಗಳನ್ನು ಮಾಡಿಕೊಡಲಾಗುವ ವ್ಯವಸ್ಥೆಯನ್ನು ಈ ನಿಮ್ಮ ಬ್ರೌನ್ ವುಡ್ ಶೋರೂಮ್ ಹೊಂದಿದೆ. ಗ್ರಾಹಕರಿಗೆ ಉತ್ತಮ ಸೇವೆಯನ್ನು ನೀಡುವ ನಿಟ್ಟಿನಲ್ಲಿ ಮತ್ತು ಗುಣಮಟ್ಟದ ವಸ್ತುಗಳನ್ನು ಮಾರಾಟ ಮಾಡುವ ನಿಟ್ಟಿನಲ್ಲಿ ಬ್ರೌನ್ ವುಡ್ ಶೋರೂಮ್ ಜನಖ್ಯಾತಿಯ ಜೊತೆಗೆ ಜನಪ್ರೀತಿಯನ್ನು ಗಳಿಸಿದೆ. ಗ್ರಾಹಕರ ನಂಬಿಕೆ ಮತ್ತು ವಿಶ್ವಾಸಕ್ಕೆ ಪಾತ್ರವಾಗಿರುವ ಬ್ರೌನ್ ವುಡ್ ಶೋರೂಮ್ ಅತಿ ಶೀಘ್ರದಲ್ಲಿ ಶುಭಾರಂಭವಾಗಲಿದೆ.